ಡೈರೆಕ್ಟರ್ಗಳದು ಎಸ್ ಕೆಜಿಎಫ್ 1200 crores ಕೆಜಿಎಫ್ ಮಾಡ್ತು, ಬಟ್ ಎಲ್ಲರ ಕೈಯಲ್ಲಿ ಕೆಜಿಎಫ್ ಆಗಲ್ಲ. ಆದರೆ ಕಾಂತಾರ ಅನ್ನೋ ಸಿನಿಮಾ ಎಲ್ಲರೂ ಮಾಡ್ಬೋದು. ಯಾಕೆಂದರೆ ಅದಕ್ಕೆ ಬೇಕಾಗಿರೋದು ಬುದ್ಧಿ, ಒಳ್ಳೆ ಕತೆ, ಒಳ್ಳೆ ನಟನೆ, ಒಳ್ಳೆ ರೈಟಿಂಗ್ ಇಷ್ಟಿತ್ತು ಅಂದರೆ ನಮ್ಮಲ್ಲೂ ಎಲ್ಲರೂ ಒಳ್ಳೊಳ್ಳೆ ಸಿನಿಮಾ. ಕರ್ನಾಟಕದಲ್ಲಿ ಕನ್ನಡ ಸಿನಿಮಾ ಅನ್ನೋದು ನಮಗೆ ಇದು ಊಟ, ಕಂಪ್ಲೀಟ್ ಮೇನ್ ಊಟ ನಮಗೆ ಕರ್ನಾಟಕ. ಅದೇ ತಮಿಳು, ತೆಲುಗು ಮಿಕ್ಕಿದವ್ರಿಗೆ ಒಂದು ಉಪ್ಪಿನಕಾಯಿ ಥರ ಅವ್ರಿಗೆ. ತೆಲುಗು ಅವ್ರಿಗೆ ಆಂಧ್ರ ಇಸ್ ಊಟ, ತೆಲಂಗಾಣ ಇಸ್ ಊಟ, ತಮಿಳವ್ರಿಗೆ ತಮಿಳ್ನಾಡು ಇಸ್ ಊಟ, ಕನ್ನಡದವ್ರಿಗೆ ಕನ್ನಡ ಸಿನಿಮಾದವ್ರಿಗೆ ಕರ್ನಾಟಕ ಒಂದೇ ಊಟ. ನಮ್ಮದು ಬೇರೆ ಭಾಷೆ ಬೇರೆ ಕಡೆ ಎಲ್ಲ ನಾವು ಮಾಡೋ 202 ಒಂದು ಇಲ್ಲ ಎರಡು ಸಿನಿಮಾ ಬೇರೆ ಕಡೆ ಹೋಗುತ್ತೆ. ನಾವೆಲ್ಲೋ ಕನ್ನಡಿಗರು, ಕನ್ನಡ ಸಿನಿಮಾ ಕರ್ನಾಟಕನೇ ಮೇನ್. ಇಲ್ಲಿ ನಮಗೆ ಥಿಯೇಟ್ರಿಗೂ ಶೋ ಕೊಡಲಿಲ್ಲ ಅಂದರೆ ನಾವು ಕನ್ನಡ ಸಿನಿಮಾ ಹೆಂಗೆ ಉದ್ಧಾರ ಆಗುತ್ತೆ? ನಾವೆಲ್ಲರೂ ಸೇರಬೇಕು. ನೀವು ನಾವು ಮಾಡ್ತೀವಿ, ನೀವು ಮಾಧ್ಯಮ ಸಪೋರ್ಟ್ ಮಾಡಿ. ಇಲ್ಲಿರೋ ಎಲ್ಲ ಮಲ್ಟಿಪ್ಲೆಕ್ಸ್ ಆಗಲಿ ಯಾವುದೇ theatre first preference should be given to Kannada, especially on a festival day. ಯಾಕಂದರೆ ನಮಗೆ ರಜಾ, ಆ ರಜಾ ಬೇರೆ ಭಾಷೆಯವ್ರು ಬಂದು 120 100 ಶೋ ಹಾಕೊಂಡು ಅವ್ರು ತೊಗೊಂಡು ಹೋಗ್ತಾ ಇದ್ದಾರೆ because of star power. ನಮ್ಮ ಕನ್ನಡಕ್ಕೆ ನಮಗೆ ಸಿಗ್ತಾ ಇಲ್ಲ. ಇವಾಗ ನಿನ್ನೆ ನಾನೇ ಪಿಕ್ಚರ್ ನೋಡಬೇಕು ಅಂದರೆ ನಾವು ನೋಡೋ ಟೈಮ್ಗೆ there is no show. ಆಮೇಲೆ ಎಷ್ಟಿದೆ, ಎರಡು ಶೋ ಕೊಡ್ತಾರೆ ನಮಗೆ. ಅದೇ ತೆಲುಗು ಸಿನಿಮಾ ಒಪಿನಿಯನ್ ಓಕೆ, ಶುಕ್ರವಾರ ರಿಲೀಸ್ ಆಯಿತು, ದೊಡ್ಡ ಸಿನಿಮಾ, ಇದು ವ್ಯಾಪಾರ ಕಮರ್ಷಿಯಲ್ ಎಲ್ಲರೂ ಒಪ್ಪಂತೀನಿ. ಯಾವಾಗ ಸಿನಿಮಾ ಚೆನ್ನಾಗಿಲ್ಲ, ಒಪಿನಿಯನ್ ಕಮ್ಮಿ ಆಗಿದೆ, ರೇಟ್ಸ್ ಇದು ಶೋ ಬೈ ಶೋ ಕಲೆಕ್ಷನ್ ಕಮ್ಮಿ ಆಗ್ತದೆ, ಇದು show by show collection improve ಆಗ್ತದೆ ಅಂದಾಗ they are suppose to support Kannada cinema. But unfortunately ಈ ಸಲ ಅದು ಆಗ್ತಾ ಇಲ್ಲ. ಯಾಕಂದರೆ ಅವ್ರಿಗೂ ಎರಡೆರಡು ಫ್ರೈಡೇ ಒಂದು ದೊಡ್ಡ ಸಿನಿಮಾ, ಭಾನುವಾರ ಒಂದು ಸಿನಿಮಾ, ಮಂಗಳವಾರ ಒಂದು ಸಿನಿಮಾ. ನಮಗೇನಾಗುತ್ತೆ, ಶುಕ್ರವಾರ ಒಂದು ಸೆಟ್ ಆಫ್ ಥಿಯೇಟರ್ ಕೊಟ್ಟರು, ಶೋ ಕೊಟ್ಟರು, ಭಾನುವಾರ ಇಲ್ವೇ ಇಲ್ಲ. ಮಾರ್ನಿಂಗ್ ಶೋ ಮ್ಯಾಟ್ನಿ ಇದು ಸಣ್ಣ ನೋಡಿದೆ, ಈವ್ನಿಂಗ್ ಶೋ ನೈಟ್ ಶೋ ತೆಗೆದುಬಿಟ್ರು ತೆಲುಗು ಸಿನಿಮಾಕ್ಕೆ. ಅದು ಏನು ಮ್ಯಾಟ್ನಿ ಚೆನ್ನಾಗಿದೆ, matinee when it is more than 70% you can't remove the show. But ಇಲ್ಲಿ ಯಾರು ಹೇಳೋರೆಲ್ಲ ಕೇಳೋ, it is become like everybody can do. ಒಂದು ರೆಸ್ಪಾನ್ಸಿಬಿಲಿಟಿ ಇಲ್ಲ. ಸಕ್ಸಸ್ ಬಂದಾಗ ಈ ಥರ ಆಗೋಯ್ತು ಅಂದರೆ ನಮಗೆ ತುಂಬ ನೋವಾಗುತ್ತೆ, ಎಸ್ಪೆಷಲಿ ಫಾರ್ ಪ್ರೊಡ್ಯೂಸರ್ಸ್. ಯಾಕಂದರೆ at the end of the day success ಬಂದರೆ ದುಡ್ಡು ನಾವು ತೊಗೊಂಡೋಗ್ತೀವಿ, ಎಕ್ಸಿಬಿಟರ್ಸ್ ದುಡ್ಡು ಮಾಡ್ತಾರೆ, ಡಿಸ್ಟ್ರಿಬ್ಯೂಟರ್ ದುಡ್ಡು ಮಾಡ್ತಾರೆ. ಅದೇ ಸಿನಿಮಾ ಡಬ್ಬ ಆದರೆ ಪ್ರೊಡ್ಯೂಸರ್ ಒಬ್ಬರೇ ಮನೆ ಮಠ ಮಾರೋದು, ಸೂಸೈಡ್ ಮಾಡ್ಕೊಳ್ಳೋದು ಪ್ರೊಡ್ಯೂಸರೇ, ನೋ ಬಡಿ ಎಲ್ಸ್. ಇಲ್ಲಿ ತನಕ ನೀವು ಹಿಸ್ಟ್ರಿ ನೋಡ್ರಿ, ಎಲ್ಲ ಸಾಕ ಎಂಥ ದೊಡ್ಡ ದೊಡ್ಡ greatest producer like GV in the end had to lose money because it loss was borne only by producer. ನಿರ್ಮಾಪಕರಿಗೆ ಲಾಸ್ಟ್ ಬೀಳೋದು.
ಫಸ್ಟ್ ಲಾಸ್ ಅವ್ರಿಗೆ ಪ್ರೊಡ್ಯೂಸರ್. ಅದೇ ಪ್ರಾಫಿಟ್ ಬಂದರೆ ಎಕ್ಸಿಬಿಟರ್ಸ್ಗೆ ಅವ್ರ ದುಡ್ಡು ಹೋಗುತ್ತೆ, ಡಿಸ್ಟ್ರಿಬ್ಯೂಟರ್ಗೆ ಅವ್ರ ಕಮಿಷನ್ ಹೋಗುತ್ತೆ, ಯಾರ್ಯಾರು ಏನೇನು ಮಾಡ್ತಾರೆ ಅವ್ರಿಗೆಲ್ಲ ಹೋಗಿ ಲಾಸ್ಟಲ್ಲಿ ಬರೋದೇ ಪ್ರಾಫಿಟ್ ಪ್ರೊಡ್ಯೂಸರ್ಗೆ. ಫಸ್ಟು ದುಡ್ಡು ನಾವು ಹಾಕ್ತೀವಿ, ಲಾಸ್ಟ್ ದುಡ್ಡು ತೊಗೊಳೋದು ನಾವು. ಸೊ ನಮಗೆ ಸಕ್ಸಸ್, ಗುರು ಹೇಳ್ದಂಗೆ it is not continuous success. The success percentage ಇರೋದು 5%, 10%. ಸೊ 200 ಸಿನಿಮಾದಲ್ಲಿ ಆ 10% ಪ್ರಾಫಿಟಲ್ಲಿ ನಾವು ಬರ್ಬೇಕು ಆ producer. So no producer continuous ಎಲ್ಲ ವರ್ಷ ಸಕ್ಸಸ್ ಕೊಡಲ್ಲ, ನಮ್ದೆಲ್ಲ ಹೀಗೆ ಆಸಿಲೇಷನ್. ಸೊ ಈ ಥರ ಒಂದು ಯಾವ್ದಾರು ಒಂದು ಒಳ್ಳೆ ಸಿನಿಮಾ ಬಂದಾಗ ಆ ಸಿನಿಮಾಕ್ಕೆ ಸಪೋರ್ಟ್ ಮಾಡಬೇಕು, ನಮಗೆ ಸಿಗಬೇಕು. ನಾವು ಚೇಂಬರ್ಗೆ ವೆಂಕಟೇಶ್ವರ, ನಾವು ಚೇಂಬರ್ಗೆ ಇದು ಮಾಡ್ತೀವಿ. ಇದು ಒಂದು ಸೀರಿಯಸ್ ಇಶ್ಯೂ ಆಗಿ ಇದಕ್ಕೆ ಒಂದು ಏನಾರು ಒಂದು ಕರೆಕ್ಟ್ ಪರಿಹಾರ ನಮಗೆ ತಗೊಳ್ಳೇಬೇಕು. Thank you sir.
Yogi sir, ಇಲ್ಲಿ ಒಂದು ನಿಮಿಷ. ಇದಕ್ಕೆಲ್ಲ ಕಾರಣ ಯಾರು ಅಂತೀರಾ? ಡಿಸ್ಟ್ರಿಬ್ಯೂಟರ್ಗಳೇ ಕಾರಣ. ತಮಿಳ್ನವ್ರು ತೆಲುಗವ್ರು ಅವ್ರು ಬಂದು ರಿಲೀಸ್ ಮಾಡ್ತಿಲ್ಲ, ಇಲ್ಲಿರೋರೇನೆ ನಮ್ಮ ಈ ಹಿಂದೆ ಯಾರೋ ಚೇಂಬರ್ ಇದ್ರು ಇದ್ರು ನಮ್ಮವರೇ ಮಾಡ್ತಾ ಇರೋದು, ಡಿಸ್ಟ್ರಿಬ್ಯೂಟರ್ಗಳೇ ಅವ್ರ ಸಿನಿಮಾ.
ಅಣ್ಣ ಅದೇ ಹೇಳ್ತೀನಿ ಈಗ. ಸರ್ ನಮ್ಮವರೇ ಮಾಡ್ತಾರೆ ಸರ್, ನಮ್ಮವ್ರ ಬಗ್ಗೆ ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ಯಾಕಂದರೆ ಇಲ್ಲಿ ಮಾಡೋರೆಲ್ಲ ವ್ಯಾಪಾರ, ವ್ಯಾಪಾರ, ವ್ಯವಹಾರ, ವ್ಯಾಪಾರ, ವ್ಯಾಪಾರ ಅಂದಾಗ ಲಾಭ, ಲಾಭ ಬೇಕು. ಆದರೆ ನಾನೇನು ಹೇಳ್ತಾ ಇದ್ದೀನಿ, ಲಾಭ ಬೇಕು, ಆದರೆ ಲಾಭದ ಜೊತೆ ನಮ್ಮ ಭಾಷೆ, ನಮ್ಮ ದೇಶ, ನಮ್ಮ ನಾಡು ಅನ್ನೋದು ಬೇಕು. ಈಗ ಅಣ್ಣವ್ರಿಗಿಂತ ದೊಡ್ಡ ನಟ, ದೊಡ್ಡ ಸಕ್ಸಸ್ಫುಲ್ ಹೀರೋ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಯಾರೂ ಇಲ್ಲ. ಅವ್ರು ತಮಿಳ್ ಮಾಡಿದ್ರ, ತೆಲುಗು ಮಾಡಿದ್ರ? ಇಲ್ಲ. ಆದರೆ ಅವ್ರು ಎಲ್ಲರಿಗೂ ಸಪೋರ್ಟ್ ಮಾಡಿದ್ರು. ಅವರಿದ್ದಾಗಲೂ ತೆಲುಗು ಸಿನಿಮಾ ಓಡ್ತಾ ಇತ್ತು, ತಮಿಳ್ ಸಿನಿಮಾ ಓಡ್ತಾ ಇತ್ತು, ಎಲ್ಲ ಸಿನಿಮಾ ಆಗೋದು. ಬಟ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಅದು 7 ವಾರ ಆಗಿರಲಿ, ಕಮ್ಮಿ ಥಿಯೇಟ್ರ್ ಆಗಲಿ, ಒಂದು ಅಂಡರ್ಸ್ಟ್ಯಾಂಡಿಂಗ್. ಯಾಕಂದರೆ ಎಲ್ಲರೂ ಬೆಳಿಬೇಕು. ನಾವು ಕರ್ನಾಟಕನೂ ಇಂಡಿಯಾನೇ, ಆಯಿತಾ? ಸೊ ನಮ್ಮದು ಚಿಕ್ಕ ಜಾಗ, ನಾವಿರೋದು ಕರ್ನಾಟಕ ಎಷ್ಟು ಜನ? 6 ಕೋಟಿ, 6 ಕೋಟಿ ಜನ. 6 ಕೋಟಿಲಿ ಸಿನಿಮಾ ನೋಡ್ತಾ ಇರೋದು 50 ಲಕ್ಷ ಜನ. ಹೆಸರಿಗೆ 6 ಕೋಟಿ ಪಾಪ್ಯುಲೇಷನ್. ಕನ್ನಡ ಸಿನಿಮಾ ಬಂದು ಸಿನಿಮಾ ನೋಡೋರು 50 ಲಕ್ಷ ಇರೋದು ಮಾತ್ರ. ಸೊ ಅಂಥ ಟೈಮಲ್ಲಿ ಅದೇ ಹಿಂದಿ ಸಿನಿಮಾ, ಬೇರೆ ಲ್ಯಾಂಗ್ವೇಜ್ ಎಲ್ಲ ಕಡೆ ಹೋಗುತ್ತೆ. ಸೊ ನಾನು ಹೇಳೋದು, ನಮ್ಮನೇಲಿ ನಮಗೆ ಸ್ವಲ್ಪ ಜಾಗ ಕೊಡಿ, ನಮಗೆ ಸಪೋರ್ಟ್ ಮಾಡಿ, ನಮ್ಮ ಹುಡುಗ ಅಂದ್ರೆ ನಮಗೆ ಸಪೋರ್ಟ್ ಮಾಡ್ಬೇಕು ಕನ್ನಡದವ್ರಿಗೆ. ಯಾಕಂದರೆ ಸರ್, ಎಲ್ಲ ನಾನು ಹೇಳ್ದಂಗೆ ಎಲ್ಲ ಸಿನಿಮಾ ಆಪ್ತ ಮಿತ್ರ ಆಗಲ್ಲ, ಎಲ್ಲ ಸಿನಿಮಾ ಸಿಗುಬು ರಾಜಗುಳ್ಳ ಆಗಲ್ಲ. ನಾನು ಬರೀ ನಮ್ಮ ಪಿಕ್ಚರ್ ಮಾತ್ರ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಸೊ that ಬೇರೆಯವ್ರ ಬಗ್ಗೆ ಮಾತಾಡಿ ಅದನ್ನು ಕಾಂಟ್ರವರ್ಸಿ ಆಗೋದು ಬೇಡ ಅಂದ್ಬಿಟ್ಟು, ಆಯಿತಾ? ನಾವು ಆಪ್ತ ಮಿತ್ರನೂ ಕೊಟ್ಟಿದ್ದೀನಿ, ಸೂಪರ್ ಡೂಪರ್ ಫ್ಲಾಪ್ ಪಿಕ್ಚರ್ ಕೊಟ್ಟಿದ್ದೀವಿ. 52 ಸಿನಿಮಾದಲ್ಲಿ ನಾವೊಂದು 24 ಡಬ್ಬ ಕೊಟ್ಟಿದ್ದೀವಿ. ಅದೇ ಥರ ಒಂದು 8-18 ಸೂಪರ್ ಡೂಪರ್ ಹಿಟ್ಸು ಕೊಟ್ಟಿದ್ದೀವಿ. ಸೊ ನಮ್ಮ ನಿರ್ಮಾಪಕರ ಜೀವನ ಹಿಂಗಿರುತ್ತೆ. ನಮಗೇನು, ನಾವೇನು ದುಡ್ಡಿದೆ ನಮ್ಗೆ, ಈ ಸಿನಿಮಾ ಚೆನ್ನಾಗಾಯ್ತು ಅಂದರೆ ಇನ್ನೊಂದು ಸಿನಿಮಾ ಮಾಡ್ತೀವಿ, ಆ ಸಿನಿಮಾ ಚೆನ್ನಾಗಾಯ್ತು ಅಂದರೆ ಇನ್ನೊಂದು ಸಿನಿಮಾ ಮಾಡ್ತೀವಿ. ಎಂಟು ಎಲ್ಲಿ ಹೋದ ದುಡ್ಡು ವಾಪಸ್ ಸಿನಿಮಾಗೆ ಬರುತ್ತೆ. ಸೊ ನಮ್ಮ ಸಿನಿಮಾ ಓಡ್ತು ಅಂದರೆ ಕನ್ನಡ ಸಿನಿಮಾ ಕನ್ನಡದ ಬೆಳೀತಾರೆ, ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ.
ನಾನು ಇವತ್ತು ಹೇಳ್ತೀನಿ, ನನ್ನ ಬೆಸ್ಟ್ ಎಕ್ಸಾಂಪಲ್ ನಾನು ಕೊಡೋದು Kantara. Not a very expensive cinema. ಬುದ್ಧಿ ಇತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಲಾಸ್ಟ್ 20 ನಿಮಿಷ ಎಲ್ಲರೂ ಮೈ ಮರೆಯೋ ಥರ ಒಂದು ನಟನೆ ಮಾಡಿದ್ರು. ಇವತ್ತು ಅದೊಂದು ದಾಖಲೆ ಸಿನಿಮಾ ಆಯಿತು. ಸೊ ನಾನು ಎಲ್ಲ ಡೈರೆಕ್ಟರ್ಗಳದು ಎಸ್ ಕೆಜಿಎಫ್ 1200 crores ಕೆಜಿಎಫ್ ಮಾಡ್ತು, ಬಟ್ ಎಲ್ಲರ ಕೈಯಲ್ಲಿ ಕೆಜಿಎಫ್ ಆಗಲ್ಲ. ಆದರೆ ಕಾಂತಾರ ಅನ್ನೋ ಸಿನಿಮಾ ಎಲ್ಲರೂ ಮಾಡ್ಬೋದು. ಯಾಕೆಂದರೆ ಅದಕ್ಕೆ ಬೇಕಾಗಿರೋದು ಬುದ್ಧಿ, ಒಳ್ಳೆ ಕತೆ, ಒಳ್ಳೆ ನಟನೆ, ಒಳ್ಳೆ ರೈಟಿಂಗ್. ಇಷ್ಟಿತ್ತು ಅಂದರೆ ನಮ್ಮಲ್ಲೂ ಎಲ್ಲರೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೋದು. ಮುಂಚೆ 70s 80s ಅಲ್ಲೆಲ್ಲ ಒಳ್ಳೆ ಕನ್ನಡ ಸಿನಿಮಾ ಬಂತು. ಏನೆಲ್ಲ 100 ಕೋಟಿ 200 ಕೋಟಿ ಸಿನಿಮಾನ ಇಲ್ಲ ಅಲ್ಲ, ಎಲ್ಲ ಕಮ್ಮಿ ಇಲ್ಲ ತಾನೇ ಮಾಡಿದ್ರು. ಬಟ್ ಎಲ್ಲ ದಾಖಲೆ ಮಾಡಿ ಸಿನಿಮಾ ತಾನೆ. ಹೊಸ ಬೆಳಕು ಅದನ್ನು 100 ಕೋಟಿ ಸಿನಿಮಾನ ಇಲ್ಲ, ನಮ್ಮದೇ ನೀವರ್ಧ ಕಾದಂಬರಿ, ಹಿಂದಿನ ರಾಮಾಯಣ ಏನು 100 ಕೋಟಿನ ಖರ್ಚು ಮಾಡಿದ್ವಿ. ದುಡ್ಡು ಬೇಕಾಗಿಲ್ಲ ಸರ್ ಸಿನಿಮಾ ಮಾಡೋಕ್ಕೆ. ಸಿನಿಮಾ ಮಾಡೋಕ್ಕೆ ಬೇಕಾಗಿರೋದು ಬುದ್ಧಿ ಆ್ಯಂಡ್ ಒಳ್ಳೆ ರೈಟಿಂಗ್, ಒಳ್ಳೆ ರೈಟಿಂಗ್, ಒಳ್ಳೆ ಪರ್ಫಾರ್ಮೆನ್ಸ್, ಒಳ್ಳೆ ಡೈರೆಕ್ಷನ್, ಒಳ್ಳೆ ಮ್ಯೂಸಿಕ್ ಇದ್ದರೆ ಸಿನಿಮಾ ಓಡುತ್ತೆ. Not big budgets. Budget is not a criteria.
ಇವ್ರು ಕೇಳಿದ್ರು, ಒಂದು ಕ್ವಶನ್ ಕೇಳಿದ್ರು, ಕನ್ನಡದವರೇ ಸಿನಿಮಾ ತರೋದು ಅಂತ. ಅದು ದೊಡ್ಡ ತಪ್ಪು. ಇವತ್ತು ಯಾವ್ದು ಹಿಟ್ಟಾಗಿದೆ ಎಲ್ಲ ಸಿನಿಮಾ ಆಚೆಯವರೇ ತಂದಿರೋದು. ದೊಡ್ಡ ತಮಿಳ್ ಸಿನಿಮಾಗಳೆಲ್ಲ ತರ್ತಾ ಇರೋರು ತಮಿಳವರೇ ತಂದು ಇಲ್ಲಿಂದ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ತೆಲುಗು ಪಿಕ್ಚರ್ ದೊಡ್ಡ ಪಿಕ್ಚರ್ ತಂದಿರೋರು ಎಲ್ಲ ತೆಲುಗವರೇ, ಯಾರು ಕನ್ನಡದವ್ರು ತಂದಿಲ್ಲ ಸ್ವಾಮಿ. ಇವಾಗ ರಜನಿಕಾಂತ್ ಪಿಕ್ಚರ್ ತಂದವನು ತಮಿಳವನೇ. ದೊಡ್ಡ ಹಿಟ್ಟಾಯ್ತಲ್ಲ ಮೊನ್ನೆ 7 ಕೋಟಿನೋ 8 ಕೋಟಿನೋ ಮಾಡ್ತೋ, ಆ ತಮಿಳ್ ಪಿಕ್ಚರ್ ತಂದಿರೋನು ತಮಿಳವನೇ. ಇಲ್ಲಿ ಕುಂತ್ಕೊಂಡು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ನಾಳೆ ನಮ್ಮನ್ನೇ ಓಡಿಸೋ ಸ್ಟೇಜಿಗೆ ಬರ್ತಾರೆ ಅವರಷ್ಟೇ. ಹೇಳಿದ್ರು ನಾವೆಲ್ಲಿ ಜಾಗ ಕೊಟ್ಟಿದ್ದೀವಿ, ಹೋಟ್ಲಲ್ಲಿ ರೂಮ್ ಹಾಕೊಂಡು ಮಾಡ್ತಾವ್ರೆ. ಜಾಗ ಕೊಟ್ಟವರು ಪ್ರದಕ್ಷಿಕರು, ನಾವೆಲ್ಲಿ ಜಾಗ ಕೊಟ್ಟಿದ್ದೀವಿ ಅವ್ರಿಗೆ? ಯಾರು ಹೇಳಿದ ಆ ಥರ ಜಾಗ ಕೊಟ್ಟಿದ್ದೀವಿ ಅಂತ?
ಸರ್, ಇವಾಗ ಇದು ನಿನ್ನೆ ಮೊನ್ನೆ ಸಮಸ್ಯೆ ಅಲ್ಲ, ಸುಮಾರು ವರ್ಷಗಳಿಂದನೇ ಥಿಯೇಟರ್ ಸಮಸ್ಯೆ ಬರ್ತಾ ಇದೆ. ಸಡನ್ ಆಗಿ ಚೇಂಜ್ ಮಾಡಿ ಅಂದ್ರೆ ಚೇಂಜ್ ಮಾಡಕ್ಕೂ ಆಗಲ್ಲ. ಸೊ ಮೊನ್ನೆ ಒಬ್ರು ಯಾರೋ ಡಿಸ್ಟ್ರಿಬ್ಯೂಟ್ರು ಪ್ಲಸ್ ಡೈರೆಕ್ಟರ್ ಒಂದು ಮಾತು ಹೇಳಿದ್ರು, ಬೆಂಗಳೂರು ಅನ್ನುವಂಥದ್ದು ತಮಿಳು ತೆಲುಗು ಇಂಡಸ್ಟ್ರಿಗೆನೆ ಸೀಮಿತ ಆಗಿದೆ, ಕನ್ನಡ ಬಿಟ್ಟು ಬೇರೆ ಬೇರೆಲ್ಲ ಸಿನಿಮಾಗಳು ಇಲ್ಲಿ ಇದಾಗುತ್ತೆ ಅಂತ. ಕರ್ನಾಟಕದಲ್ಲಿ ಬೇರೆನೂ ಜಿಲ್ಲೆಗಳಿದೆ, ಅಲ್ಲಿ ಗ್ರ್ಯಾಬ್ ಮಾಡ್ಕೋಬಹುದಲ್ವಾ ಅಂತ, ಅದಂತ ಪ್ರಯತ್ನ ಮಾಡಿದೀರಾ ಅಂತ.
ಇಲ್ಲ, ಅಲ್ಲಿ ಗ್ರಾಫ್ ಮಾಡ್ಕೊಂಬೋದು ಅಂತಾರೆ. ನೀವು ಕೋಲಾರಕ್ಕೆ ಹೋಗಿದ ತಕ್ಷಣ ತೆಲುಗು, ರಾಯಚೂರಿಗೆ ಹೋಗಿದ ತಕ್ಷಣ ಮಾರ್ಕೊಂಡ್ಬಿಟ್ಟಿದೀವಿ ನಾವು. ರಾಯಚೂರು ಹೋಗಿದ ತಕ್ಷಣ ತೆಲುಗು, ಈ ಕಡೆ ಕೆಜಿಎಫ್ ಹೋಗಿದ ತಕ್ಷಣ ತಮಿಳು. ಕನ್ನಡ ಎಲ್ಲಿದೆ? ಬಳ್ಳಾರಿ ಅವರು ಡಿಸ್ಟ್ರಿಬ್ಯೂಷನ್ನೇ ಮಾಡ್ಕೊಂಡಿದ್ದಾರೆ ಸಪ್ರೇಟು. ರಾಯಚೂರೇ ತೆಲುಗು ಡೈರೆಕ್ಟ್ ಹೈದರಾಬಾದಿಂದ ಮಾಡ್ತಾರೆ, ಬಳ್ಳಾರಿ ಬಂದು ಗುಂತ್ಕಲ್ನಿಂದ ಮಾಡ್ತಾ ಇದ್ದಾರೆ. ಏನು ಎಲ್ಲಿದೆ ನಮ್ಮದು?
ಇಲ್ಲ,
ಅರ್ಧ ಹಂಚ್ಕೊಂಡು ತಿನ್ಕೊಂಡ್ಬಿಟ್ಟಿದೀವಿ.
ಅದು ಒಂದು. ಇನ್ನೊಂದು ನಮ್ಮ ಕಡೆನೂ ತಪ್ಪಿದೆ. ನಾವು ಒಳ್ಳೆ ಸಿನಿಮಾಗಳು ಮಾಡಿಲ್ಲ. ನಾವು ಒಳ್ಳೆ ಸಿನಿಮಾಗಳು ಮಾಡಬೇಕು. ನಾನು ಹೇಳೋದಲ್ಲ, ಒಂದು 200 ಸಿನಿಮಾದಲ್ಲಿ 1, 2, 3 ಸಿನಿಮಾ ಬಂತು ಅಂದರೆ ಅದಕ್ಕೆ ಇಂಡಸ್ಟ್ರಿಗೆ ಒಳ್ಳೇದಲ್ಲ. ನಾವೊಂದು ನಿರ್ಮಾಪಕರಾಗಲಿ, ನಾವೊಂದು ಅಟ್ಲೀಸ್ಟ್ ಒಂದು 10ರಿಂದ 15 ಒಳ್ಳೆ ಸಿನಿಮಾ ಬರಲೇಬೇಕು.
ಸರ್, ಇದು ಒಳ್ಳೆ ಸಿನಿಮಾ ಪ್ರಶ್ನೆ ಅಲ್ಲ, ಯಾಕಂದ್ರೆ ಎಷ್ಟೋ ಕಂಟೆಂಟ್ ಓರಿಯೆಂಟೆಡ್ ಹೊಸಬರ ಚಿತ್ರಗಳಿಗೆ ಥಿಯೇಟರ್ ಸಿಗದೆ ಅದು ಎತ್ತಂಗಡಿ ಆಗಿದೆ. ಈ ಹಿಂದೆ ಒಂದ್ ನಾಲ್ಕೈದು ಸಿನಿಮಾಗಳ ಎಕ್ಸಾಂಪಲ್ ಕೊಡಬಹುದು. ಅಂತ ಸಿನಿಮಾಗಳಿಗೆ ಥಿಯೇಟರ್ ಅಲ್ಲಿ ಜಾಗ ಸಿಗದೆ OTT ಒಳ್ಳೆ ರೆಸ್ಪಾನ್ಸ್ ಬಂದಿರೋದಿದೆ.
ಅದೇ ಅದಕ್ಕೆ ಏನು ಸೊಲ್ಯೂಷನ್ ಮಾಡಬೇಕು ಅಂದ್ರಮ್ಮ, ಒಂದು ಥಿಯೇಟ್ರ್ ಕಡೆಯಿಂದ, ಯಾಕಂದರೆ ಒಂದು ಹೊಸಬರು ಸಿನಿಮಾ, ಒಂದು ಕಂಟೆಂಟ್ ಸಿನಿಮಾ ಅಂದಾಗ ಅದಕ್ಕೆ ಒಂದು ಎಕ್ಸ್ಟ್ರಾರ್ಡಿನರಿ ಓಪನಿಂಗ್ ಬರಲ್ಲ. ಯಾಕಂದರೆ ಹೊಸಬರು, ಕಂಟೆಂಟ್ ಸಿನಿಮಾ, ಮಸಾಲ ಇಲ್ಲ, ಇದಿಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ, ಅವಾಗೆ ಮಾಸ್ ಸಿನಿಮಾ ಅಲ್ಲ ಅಂದಾಗ ಕಲೆಕ್ಷನ್ ಕಮ್ಮಿ ಆಗುತ್ತೆ. ಆದರೆ ಇವತ್ತು ಏನಾಗಿದೆ, ಸಿನಿಮಾ ವ್ಯಾಪಾರ ಹೆಂಗಿದೆ ಅಂದರೆ it is only based on percentage, what is the money coming. ಯಾಕಂದರೆ ಮಲ್ಟಿಪ್ಲೆಕ್ಸ್ ಆಗಲಿ ಎಲ್ಲ ಶೇರಿಂಗಲ್ಲಿದ್ದಾರೆ. ಸೊ ಅವ್ರಿಗೆ ಟಿಕೆಟಿಂದ ಮಲ್ಟಿಪ್ಲೆಕ್ಸ್ಗೆ ದುಡ್ಡು ಬರಲ್ಲ. ಅಲ್ಲಿಗೆ ಬರೋ ಪ್ರೇಕ್ಷಕರು, ಸ್ಪೆಕ್ಟೇಟರ್ಸು ಪಾಪ್ಕಾರ್ನ್ ಅದನ್ನು ಮಿಕ್ಕಿದ ಈಟೇಬಲ್ಸ್ ಮಾಡ್ತಾರೆ, ಅದರಲ್ಲಿ ಅವ್ರಿಗೆ ಜಾಸ್ತಿ ವ್ಯಾಪಾರ ಇದೆ, ಅದರಲ್ಲಿ ಜಾಸ್ತಿ ಲಾಭ ಇದೆ. ಸೊ ಯಾವ ಸಿನಿಮಾಕ್ಕೆ ಜಾಸ್ತಿ ಟಿಕೆಟ್ ಹೋಗುತ್ತೆ, ಯಾರು ಜಾಸ್ತಿ ತಿಂತಾರೆ, ಅದಕ್ಕೆ ನಾವು ಕನ್ನಡದವರು ಸ್ವಲ್ಪ ಕನ್ಸರ್ವೇಟಿವ್ ಸಮ್ಟೈಮ್ಸ್. ಅದೇ ಒಂದು ತೆಲುಗು ಸಿನಿಮಾ, ತಮಿಳು ಸಿನಿಮಾ ಬಂದರೆ ಅವ್ರಿಗೆ ಕ್ಯಾಂಟೀನ್ ವ್ಯಾಪಾರ ತುಂಬ ಜಾಸ್ತಿ. ನಾವು ಕನ್ನಡದವ್ರು ಹೋದರೆ ವ್ಯಾಪಾರ ಕಮ್ಮಿ. ಮುಂಚೆ ಹೆಂಗಿತ್ತು ಅಂದರೆ ಕನ್ನಡ ಥಿಯೇಟ್ರ್ಗಳು, ತಮಿಳ್ ಥಿಯೇಟ್ರುಗಳು, ತೆಲುಗು ಥಿಯೇಟ್ರುಗಳು ಅಂತ ಇತ್ತು. ಕನ್ನಡಕ್ಕೆ ಚೆನ್ನಾಗಿ ಸಪೋರ್ಟ್ ಇತ್ತು. 1969 ಮೇಯರ್ ಮುತ್ತಣ್ಣ ಮಾಡಿದಾಗಲೂ ನಮಗೆ KG ರೋಡಲ್ಲಿ ಮೇನ್ ಥಿಯೇಟರ್ ಪ್ರಾಬ್ಲಮ್. ತ್ರಿವೇಣಿನೂ ಅವತ್ತು ಜಗಳಾಡೆ ತ್ರಿವೇಣಿ ತೊಗೊಂಡಿದ್ದು ನಾವು, ಇವತ್ತು ಹಂಗೆ ಇದೆ. ಸೊ ನೀವು ಹೇಳ್ದಂಗೆ ಇದು ಇವತ್ತಿನ ಸಮಸ್ಯೆ ಅಲ್ಲ, ಇದು ನೆವರ್ ಎಂಡಿಂಗ್ ಸಮಸ್ಯೆ. ಇದು ಹೆಂಗಾಗತ್ತೆ ಅಂದರೆ, ಒಂದು ನಾವು ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದು, ನಾವು ಪರಭಾಷೆ ಬರಬಾರ್ದು ಅಂತ ಹೇಳ್ತಾ ಇಲ್ಲ, ಅದಕ್ಕೆ ಸಪೋರ್ಟ್ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ. ನಾವು ಹೇಳ್ತಾ ಇರೋದು ನಮಗೆ ಸ್ವಲ್ಪ ಜಾಗ ಕೊಟ್ಟು ನೀವು ಇರಿ, ನಿಮ್ಮನ್ನ ನಮ್ಮ ಮನೆ ಒಳಗೆ ಬಿಡ್ತಾ ಇದೀವಿ, ನಮ್ಮನ್ನ ಮನೆ ಬಿಟ್ಟು ಆಚೆ ಕಳಿಸ್ಬೇಡಿ, ನಮ್ಮ ಮನೇಲಿ ನಾವಿರ್ತೀವಿ, ನೀವು ಬಂದು ಜೊತೆಗಿರಿ. ಇವಾಗ ಏನಾಗಿದೆ, ಕನ್ನಡ ಸಿನಿಮಾಕ್ಕೆ ಥಿಯೇಟ್ರ್ ಇಲ್ಲ. ಅದೇ 3 ತೆಲುಗು ಸಿನಿಮಾಕ್ಕೆ ಥಿಯೇಟ್ರ್ ನಂಬರ್ ಆಫ್ ಶೋಸ್ ಜಾಸ್ತಿ ಹೋದಾಗ, ಈಗ ನಮ್ದು ಚೆನ್ನಾಗಿಲ್ಲ ಪಿಕ್ಚರ್ ಡಬ್ಬ ಅಂದ್ರೆ ನಾವು ಕೇಳಲ್ಲ. ಪಿಕ್ಚರ್ ಚೆನ್ನಾಗಿದೆ, ಶೋ ಬೈ ಶೋ ಇಂಪ್ರೂವ್ ಆಗ್ತದೆ ಅಂದಾಗ ಸಪೋರ್ಟ್ ಮಾಡಿ ಅಷ್ಟೇ. That's only for support when it's a film is doing good.
Sir, ಈಗ ಚೇಂಬರಿಗೆ ಹೇಳ್ತೀನಿ ಅಂತ ಹೇಳಿದ್ರಿ, ನೀವು ಕೂಡ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ರಿ.
ಇಲ್ಲ, ಈಗ ಸಕ್ಸಸ್ ಮೀಟು ಇದು ಮಾತಾಡೋಣ, ಆಮೇಲೆ ಬೇಕಾದ್ರೆ ಎಂಡಲ್ಲಿ ಎಲ್ಲರೂ ಆ ಇದಕ್ಕೆ ಕಾಯ್ತಾ ಇದ್ದಾರೆ. ಓಕೆ, ಮತ್ತೆ ಸರ್, thank you sir.